ಹಾಯ್ ಸ್ನೇಹಿತರೆ, ಮಿಸ್ಟರ್ ಆ್ಯಂಡ್ ಮಿಸ್ಸಸ್ ಪತ್ತಾರ ಫ್ಯಾಮಿಲಿಗೆ ಸ್ವಾಗತ ಸುಸ್ವಾಗತ. ಮೊಟ್ಟ ಮೊದಲಿಗೆ ಇವತ್ತು ಒಂದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂದ್ರೆ ಎಲ್ಲ ನಿಮ್ಗೆ ಗೊತ್ತೇ ಆಗಿರ್ತೈತಿ, ಹೊಸ ವರ್ಷ ಥರ. ಹಿಂದೂ ಹಿಂದೂ ಪಂಚಾಂಗದೊಳಗೆ ಹೊಸ ವರ್ಷ ಅಂದ್ರೆ ಯುಗಾದಿಗೆ ಮಾಡ್ತಾರೆ. ಆದರೂ ಇದು ಇವತ್ತೆಲ್ಲರೂ ಜನವರಿ ಒಂದಕ್ಕೆ ಹೊಸ ವರ್ಷ ಮಾಡ್ಕೋತಾರೆ ಎಲ್ಲರೂ. ಅದಕ್ಕೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಇವತ್ತು ವಿಶೇಷ ಏನು ಮನ್ಯಾಗ ಅಂದ್ರೆ ಸಿಂಪಲ್ಲಾಗಿ ಒಂದು ಸಣ್ಣ ರೆಸಿಪಿ ಮಾಡಿದ್ದು. ಡೈರೆಕ್ಟ್ ರೆಸಿಪಿನ ತೋರಿಸ್ತೀನಿ ಮಾಡೋದು, ಬರ್ರಿ ನೋಡಕತ್ತಿರತ್ತೆ. ಇಲ್ಲಿ ನೋಡ್ರಿ, ಇದು ನೋಡ್ರಿ ಗೆಣಸಿನ ಹೋಳಿಗೆ ಮಾಡಿದ್ದು. ಇವತ್ತು ಹೊಸ ದಿವಸ ಐತಿ ಅಂತೇಳಿ ರುಚಿ ಇರ್ಬೇಕಂತೇಳಿ, ಸ್ವೀಟ್ ಇರ್ಬೇಕಂತೇಳಿ, ಲೈಫ್ನ ಯಾವಾಗಲೂ ರುಚಿ ಎಲ್ಲರ ಜೊತೆ ಚಂದ ಇರ್ಬೇಕಂತೇಳಿ ರುಚಿ ತಿಂತಾರೆ. ಅದಕ್ಕಂದ್ರೆ ರುಚಿ ಮಾಡಿದ್ದು. ಇದು ನೋಡ್ರಿ ಪುಲ್ಕ ಅದ, ಚಪಾತಿ ಟೈಪ್ ಪುಲ್ಕ ಇರ್ತೈತಿ. ಇದು ನೋಡ್ರಿ ಕಾಬು ಕಾಜು ಕುರ್ಮಾ ಮಾಡ್ಯಾರ ನೋಡ್ರಿ. ಇದೇನದ ಸಾದಾ ರೈಸ್ ಐತಿ. ಇದು ಬಾಡಿಸೊಳಗೆ ಲಿಂಬಿಕಾಯಿ ತೊಗೊಂಡೀನಿ. ಬರ್ರಿ ಊಟ ಮಾಡೋಣ, ಹೆಂಗೈತಿ ನಿಮಗೂ ಹೇಳ್ತೀನಿ. ನೀವು ಬರ್ರಿ ಊಟ ಮಾಡಾಕತ್ತೀರಿ, ನಿಮ್ಮ ಮನ್ಯಾಗ ಏನೇನು ರೆಸಿಪಿ ಮಾಡ್ರಿ ಅಂತ ಹೇಳಿ ಕಮೆಂಟ್ನಾಗ ನನಗೆ ಹೇಳ್ರಿ. ನೋಡ್ರಿ ಹೋಳಿಗೆ ಶೆ ಗೆಣಸಿನ ಹೋಳಿಗೆ ಐತಿ, ಎಕ್ದಮ್ ಮಸ್ತ್ ಟೇಸ್ಟಿಯಾಗ. ನೀವು ಊಟ ಮಾಡಿ ಬರ್ರಿ. ಮತ್ತು ನಿಮ್ಮಲ್ಲಿ ಏನು ಮಾಡ್ರಿ ಅಂತ ಕಮೆಂಟ್ ಮಾಡಿ ನನಗೆ ಹೇಳ್ರಿ. ಕಾಜು ಕುರ್ಮಾ ನೋಡೋಣ ಟೇಸ್ಟ್ ಹೆಂಗೆ ಅಂತ ಹೇಳಿ. ನಿಂದ್ರೆ ಸ್ವಲ್ಪ ಲಿಂಬಿಕಾಯಿ ಬಡಿಸೋಣ ಮ್ಯಾಗ. ಬಾರೋ ಕ್ಯಾಪ್ಟನ್, ಕ್ಯಾಪ್ಟನ್ ಬಂದು ನೋಡ್ರಿ ನಮ್ಮ ಕ್ಯಾಪ್ಟನ್. ಬಾ, ನಿನಗೇನು ಕೊಡ್ಲಪ್ಪ? ಹ್ಞೂ ಹ್ಞೂ ಏನು ಬೇಕು ನಿನಗೆ? ಏನಂದ್ರೆ ಇದೇ ಹೆಂಗೆ ಟೇಸ್ಟ್ ನೋಡಿ ಹೇಳೋಣತ್ತ. ಹ್ಞೂ ನಿಂಗೂ ಸ್ವಲ್ಪ ಕೊಡ್ಲಿ. ಹ್ಞೂ ಹ್ಞೂ ಮಸ್ತ್ ಆಗ್ಯದ್ರ, ಸೂಪರ್ ಆಗ್ಯದ. ನಮ್ಮ ಕ್ಯಾಪ್ಟನ್ ಹೋಳಿಗೆ ಕೊಡ್ತೀನಂತ ತಗೋ. ಹ್ಞೂ ತಿನ್ನಲ್ಲ ಏನು ಯಾಕು? ಹ್ಞೂ ತಿನ್ನಪ್ಪ. ಹ್ಞೂ ಹೋತಿ ಹೋಗಿ ತೊಗೊಂಡು ಹೋದ್ ನೋಡ್ರಿ. ಬಾಯ್ಲ್ ಕ್ಯಾಪ್ಟನ್, ಬಾಯ್ಲ್ಪ, ಬಾ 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 ಕ್ಯಾಪ್ಟನ್, ಹಿಡಿ ಬಿಸ್ಕಿಟ್ ಕೊಡ್ತೀನಿ ಬಾ. ಬಾಯ್ಲ, ಅವ್ನು ಬಿಸ್ಕಿಟ್ ಇಟ್ಟಿದ್ದೇವ್ರಿ, ಬಿಸ್ಕಿಟ್ ತಿಂತಾನ ಅವ್ನು. ಬಾಯ್ಲ್, ಏನು ಬೇಕು ನಿಂಗೆ? ಹ್ಞೂ ಹ್ಞೂ ಬಾಯ್ಲ್ ಹಿಡಿಯ ಹಿಡಿಯ ಬಾ. ಕೊಡ್ಲಿ ಒಂದರ ವಲ್ಲ ಹಿಡಿಯೋ, ಬಾ ಬಾ ಬಾರೋ, ಹೋಳಿಗೆ ಒಣತ್ತಿ ಬೇಡ. ಹ್ಞೂ ಹ್ಞೂ <laughs> ಸ್ಮೈಲ್ ಕೊಡಪ್ಪ ಎಲ್ಲರಿಗೆ, ಹಿಡಿ ಸ್ಮೈಲ್ ಕೊಡು. ಹ್ಯಾಪಿ ನ್ಯೂ ಇಯರ್ ಅಂತ ಹೇಳಿ ಎಲ್ಲರಿಗೂ. ಬೇಡ, ಹಾಂ ಹೇಳೋಣ ಹೇಳೋಣ ಹೇಳ.